ಏನು ವಿರೂಪಾಕ್ಷಿ, ಬೀದಿಯ ಮೇಲೆ ಭಿಕ್ಷಾ ಬೇಡುತ್ತಾ ಆ ನನ್ನ ವ್ಯಾಘ್ರ ನನ್ನ ಆಸ್ತಿಯನ್ನು ಅಪಹರಿಸಿದನೆಂದು ನನ್ನ ಹೆಸರು ಕೆಡಿಸ್ತೀರೇನೋ ಮಕ್ಕಳೇ?
ಹಾಗಂತ ನಿಮಗೆ ಹೇಳಿದವರು ಯಾರು?
ಏ ಸೊಕ್ಕಿನ ಬಡಬಿಕಾರಿ, ಈ ಶ್ರೀಮಂತ ದೊರೆಯೆದುರು ಮಾತನಾಡುವಷ್ಟು ಧೈರ್ಯ ಬಂತಲ್ಲೇ?
ಅಂದರೆ ಈ ಶ್ರೀಮಂತರು ಏನಾದ್ರೂ ಮಾತಾಡಬಹುದು, ಈ ಬಡವರು ಏನೋ ಮಾತಾಡಬಾರ್ದಾ?
ಹೌದು, ನಿನ್ನಂತ ನರಸಂತ ಗಂಡಸರು ಮಾತನಾಡಬಾರದು. ಮಾತನಾಡಿದರೆ ಬದುಕುವುದಿಲ್ಲ.
ಏ ಸೌಕರ್ಯ, ತಿಳಿಗೇಡಿ ಹುಡುಗ ಮಾತನಾಡನಂದು ತಪ್ಪು ತಿಳಿಬಿಡ್ರಿ. ಅವನ ಸಂಬಂಧ ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೀನಿ ಸೌಕರ್ಯ.
ನೋಡು ವಿರೂಪಾಕ್ಷಿ, ತಪ್ಪು ಒಪ್ಪು ನನಗೆ ಬೇಕಾಗಿಲ್ಲ. ಏನೇ ಪರಿಸ್ಥಿತಿ ಇದ್ದರೂ ನೀ ನಾಳೆಗೆ ಬಂದು ನನ್ನ ಸರ್ವಾಸ್ತಿಯನ್ನು ಅನರ ವ್ಯಾಘ್ರನಿಗೆ ಬಿಟ್ಟು ಕೊಟ್ಟಿರುತ್ತೇನೆಂದು ಒಂದೇ ಒಂದು ಸಹಿ ಮಾಡಿ ಬರಬೇಕು.
ಬೇಡ ಮಾವ, ಬರೀ ಸ್ಟ್ಯಾಂಪಿಗೆ ಸಹಿ ಮಾಡಿದ್ರೆ ಚಂದ್ರು ಮಾವ ಸಿಟ್ಟಿಗೆ ಬಂದ. ಈಗ ಸಹಿ ಮಾಡಿದ್ರೆ ಚಂದ್ರು ಮಾವ ಏನಂತ ಹೇಳುತ್ತೀರಿ ನೀವು?
ಲೇ, ಹುಟ್ಟಿಸಿದವರಿಗೆ ಭಾರವಾಗಿ ಮತ್ತೊಬ್ಬರಿಗೆ ವಿಧಿಯಾಗಿ ಬಂದ ಬಡಕುನ್ನಿ, ಸಹಿ ಮಾಡಬೇಡೆಂದು ಹೇಳುತ್ತೇನೋ ಹಾದರದ ಕತ್ತೆ.
ಸೌಕಾರ, ಏ ಸೌಕಾರ, ಬಾಯಿ ಬಿಗಿ ಹಿಡಿತದಲ್ಲಿ ಇರಲಿ, ಇಲ್ಲದಿದ್ದರೆ ನಿನ್ನ ಕತ್ತರಿಸಿ ನಿನ್ನ ತಲೆಯನ್ನು ಕತ್ತರಿಸಿ ಅಗಸಿ ಬಗಲಿಗೆ ನೇತು ಬಿಡ್ತೇನೆ ಮಗನೇ, ಎಚ್ಚರ.
ವಿರೂಪಾಕ್ಷಿ, ಸಾಹುಕಾರ ಅಂತ ಏಕವಚನದಲ್ಲಿ. ಲೇ, ಹೆತ್ತವರ್ಯಾರೆನ್ನುವುದು ಗೊತ್ತಿಲ್ಲದ ಕತ್ತೆ, ನನ್ನ ರುಂಡವನ್ನೇ ನೀನು ಅಗಸಿ ಬಗಲಿ ಕಟ್ತಿಲೇ. ಇದು ಹುಲಿ ಹುಲಿನೇ ಆಗಿ ಬರುತ್ತೆ. ಆದ್ರೆ ಇವಾಗ ಕಡಿದ್ರು ನಿನಗೆ ಚಿಂತೆ ಇಲ್ಲ. ಏನು ಮಾಡ್ಬೇಕೆಲ್ಲಾನು ಮಾಡಿ ಮುಗಿಸ್ಬಿಟ್ಟಿದ್ದೀನಿ. ಜೀವದ ಮೇಲೆ ನನಗೆ ಆಸೆ ಎಂಬುದೇ ಇಲ್ಲ. ಅವನೆಲ್ಲ ಬದಿಗೆಟ್ಟು ಬಂದಿದ್ದಾನೆ ಈ ಶ್ರೀಮಂತ ಹುಲಿ.
ಏ ಸೌಕಾರ, ಈಗ ಇಲ್ಲಿ ನನ್ನ ಚಂದ್ರು ಮಾವ ಬಂದರೆ ನಿನ್ನ ಕತ್ತರಿಸಿ ಬಿಡ್ತಾನೆ ಮಗನೇ, ಎಚ್ಚರ.
ಲೇ ಬಡವ, ಏನಂದೆ? ಆ ನಿನ್ನ ಚಂದ್ರ ಬಂದು ನನ್ನ ರುಂಡ ಚೆಂಡಾಡ್ತಾನ? ಹಾಗಾದ್ರೆ ತಾಳು ಮಗನೇ, ಆ ಚಂದ್ರ ಬಂದು ನನ್ನ ರುಂಡ ಹೊಡೆಯುವವರೆಗೂ ತೆಗೆದುಕೊಳ್ಳಿ ನನ್ನ ಏಟನ್ನು. ಯಾವಲ್ಲೇ ಅವನು ಪುಟ್ಟ ಗಂಡಸು?
ವೀರ ಸೂರ ಸಾಧು ಸತ್ಪುರುಷರು ಉದರದಲ್ಲಿ ಜನಿಸಿ ಭಾರತ ಮೆಮಡಿನಲ್ಲಿ ಬೆಳೆದು ಕನ್ನಡ ಮೆಮಡಿನಲ್ಲಿ ಬೆಳೆದು ಬಡ ಬಗ್ಗರನ್ನು ಸೋದರೆಂದು ತಿಳಿದಿರುವ ಅವರನ್ನು ರಕ್ಷಿಸುವ ಶಕ್ತಿ ನಾನು.
ಲೇ ವೀರ ಶೂರರ ಶಕ್ತಿ, ನಿನ್ನಂತ ನಾಮಾರ್ಥಗಳನ್ನು ಕಡಿದು ಹಸಿ ರಕ್ತವನ್ನೇ ಘಟ ಘಟನೆ ಕುಡಿದು ಎದೆಯೊಪ್ಪಿಸಿ ಕೊಚ್ಚಿ ನಿಂತ ನರ ರಾಕ್ಷಸ ನಾನು. ರೊಚ್ಚಿಗೆದ್ದರೆ ನಿನ್ನ ಬಾಯಿಂದ ಬರೀ ರಕ್ತವನ್ನೇ ಕಕ್ಕಿಸಿ ಬಿಟ್ಟೆನು ಜೋಕೆ.
ನಿನ್ನಂತ ಬಂಡನಿಗೆ ಪುಂಡಾಟಿಗೆ ಮಾತಿಗೆ ಹೆದರಿ ಹೋಗುವ ಗಂಡು ನಾನಲ್ಲ. ಬಡವರಿಗೆ ಹೊಡೆಯುತ್ತೇನೆ ಎಂದು ಹೆದರಿಸಿ ಅವರ ಆಸ್ತಿಯನ್ನೇ ಅಪಹರಿಸಿಕೊಂಡು ಮೆರೆಯುತ್ತಿರುವ ನಿಂತ ಸ್ವಚ್ಛ ಶ್ರೀಮಂತರನ್ನು ಮೆಟ್ಟಿಸಿ ಹುಟ್ಟಿ ಬಂದ ಗಂಡ ಬೇರುಂಡ.
ಲೇ, ಬಡವರನ್ನು ಕಾಪಾಡೋದು ನಿನಗೆ ಗೊತ್ತು, ಬಡವರ ಆಸ್ತಿ ಬಡವರಿಗೆ ಕೊಡಿಸೋದು ಗೊತ್ತು, ಅವರು ಮಾಡಿದ ಸಾಲ ಕೊಟ್ಟು ಮುಟ್ಟಿಸುವುದು ನಿನಗೆ ಗೊತ್ತಿಲ್ವಾ? ನೀನು ನಿಜವಾಗಿಯೂ ನಿಮ್ಮಪ್ಪನ ಮಗನಾಗಿದ್ದರೆ ಕೊಟ್ಟು ಬಿಡು ನನ್ನ ಸಾಲ.
ನರವ್ಯಾಘ್ರ, ನಿನ್ನ ಪಾಪದ ಕೂಡ ತುಂಬಿದಂತೆ ಕಾಣುತ್ತದೆ. ಅದಕ್ಕೋಸ್ಕರ ನಿನ್ನ ಈ ರೀತಿ ಮಾತನಾಡುತ್ತಿರುವೆ. ಅವರ ಆಸ್ತಿಯನ್ನು ಅವರಿಗೆ ಕೊಡಿಸಿ ನಿನ್ನನ್ನು ಮ್ಯಾಲಿನ ಲೋಕಕ್ಕೆ ಕಳಿಸುತ್ತೇನೆ.
ನನ್ನ ಪಾಲಿನ ಯಮ. ಕತ್ತೆ ಯಾವ ಪ್ರಾಣಿ, ಅದಕ್ಕೆ ಯಾವ ಬಲೆ ಹಾಕಬೇಕು, ಯಾವ ಶತ್ರುವಿಗೆ ಯಾವ ಅಸ್ತ್ರದಿಂದ ರುಂಡು ಹೊಡೆಯಬೇಕೆಂಬ ಬಲ್ಲ ವ್ಯಾಘ್ರನಿಗೆ ಏನೇನೋ ಮಾತಾಡಿ ತಲೆ ಕೆಡಿಸ್ತೀಯಲ್ಲೋ ತಮ್ಮ. ನೀನೇನೇ ಅಂದ್ರು ಹೆದರೋ ಮಗ ನಾನಲ್ಲ. ಯುದ್ಧ ಯಾಕಲೇ, ಮಹಾಯುದ್ಧವಾದರೂ ಚಿಂತೆ ಇಲ್ಲ, ನನ್ನ ಹಠೋನ ಬಿಡು ಗಂಡಸಲ್ಲ.
ಲೇ ವ್ಯಾಘ್ರ, ಕೊಡುವುದಂತೂ ಬೇಡ. ಒಂದು ವೇಳೆ ನನ್ನ ಗುರಿ ಆಸ್ಪದ ಸಿಗದೆ ಹೋದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ನಿನಗೆ ಒಂದು ವಾರ ಟೈಮ್, ಅಷ್ಟರಲ್ಲಿ ಅವರ ಮನೆಗೆ ನೀನಾಗೇ ಹೋಗಿ ಅವರ ಆಸ್ತಿಯನ್ನು ಅವರಿಗೆ ಕೊಟ್ಟು ನಿನ್ನ ಹಣವನ್ನು ಇಸಿಕೊಂಡು ಬಂದರೆ ಸರಿ, ಇರದಿದ್ದರೆ ಅಂದು ನೀನು ಪಾತಾಳದಲ್ಲಿ ಅಡಿಗೆ ಕುಳಿತರು ಈ ಲೋಕವನ್ನೇ ಬಗೆದು ಹುಡುಕಿ ಕೊಚ್ಚಿ ಬಿಡುತ್ತೇನೆ ಮಗನೇ. ಎಚ್ಚರ
ಎಚ್ಚರ. ಲೇ, ನಿನ್ನ ಯುದ್ಧ ಕಂಜಿ ಪಾತಾಳದಲ್ಲಿ ಕುಳಿತುಕೊಳ್ಳಲು ನಾನಿನ್ನು ಷಂಡನಲ್ಲಲೇ. ಯುದ್ಧ ಅಲ್ಲ, ಮಹಾಯುದ್ಧವಾದರೂ ಚಿಂತೆ ಇಲ್ಲ. ಆದ್ರೆ ಒಂದು ಮಾತು ನೆನಪಿನಲ್ಲಿಟ್ಟುಕೋ, ಆವಾಗಲೇ ನಿನಗೆ ಹೇಳಿ ಹೋಗಿದ್ದೇನೆ, ನಾನು ಇಲಿಯಾಗಿ 100 ವರ್ಷ ಬಾಳುವ ಮನುಷ್ಯನಲ್ಲ, ಹುಲಿಯಾಗಿ ಒಂದೇ ದಿನ ಬದುಕಿದರು ಹುಲಿಯಾಗೆ ಬದುಕ್ತೀನಿ.
ಇನ್ನು ನಂದೇನಿದೆ ಎಲ್ಲವನ್ನು ನಿಮ್ಮ ಸರ್ವನಾಶ ಮಾಡಿದ್ದು ಆಯಿತು. ಆವಾಗ ಬಂದು ನನ್ನೇನು ಮುಗಿಸ್ತೀಯೋ? ನೀ ಈಗಲೇ ಕಡಿದ್ರು ಸಂತೋಷದಿಂದ ಹೋಗಿಬಿಡುತ್ತೇನೆ.
ಸಾಧ್ಯ ಸಾಧ್ಯ ಅನ್ನೋದು ನಮ್ಮಪ್ಪನಿಗೆ ಸವಾಲು ಹಾಕಿದೆಯಲ್ಲ, ನನ್ನ ಸೇಡಿದ ಕೆಂಡವನ್ನು ಕೆರಳಿಸಿದೆಯಲ್ಲ, ಆದಷ್ಟು ಬೇಗ ಸಿದ್ಧನಾಗು. ನಿನ್ನ ಯುದ್ಧದಲ್ಲಿ ನೀನು ಸತ್ತು ಮಣ್ಣು ಸೇರಲು ಬನ್ನಿರೋ ನನ್ನ ಜೊತೆ. ನರ್ವ್ಯಾಘ್ರ, ಆದಷ್ಟು ಬೇಗ ಸಿದ್ಧನಾಗು, ನಿನ್ನ ಸಮಾಧಿಯಲ್ಲಿ ನಿನ್ನ ಮಣ್ಣು ಮುಚ್ಚಲು. ಬರ್ತೀನಿ, ನೆನಪಿಟ್ಕೋ. ಗುಡ್ ಬಾಯ್.
ಚಂದ್ರು, ನನ್ನ ತಂದೆ ಕೊಲೆ ಮಾಡಿದ ಕಳೆನಾಯಕ ಇವನೇ. ಇವನನ್ನು ಜೀವಂತ ಸೀಳಿಬಿಡು.
ಅಣ್ಣ, ಏನು ಹೇಳ್ತಿರುವೆ? ನನ್ನ ತಂದೆಯನ್ನು ಕೊಂದ ಕಲೆಗಾರ ಇವನೇನಾ? ಮುಗೀತು ಮಗನೇ, ನಿನ್ನ ಅಂತ್ಯ ಆಗುವ ಕಾಲ.